ಹಾಯ್ ಎಲ್ಲ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ sunithapavan. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ aasesireal ಸಂಚಿಕೆನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಇನ್ನೂ ಯಾರು subscribe ಮಾಡ್ಕೊಂಡಿಲ್ಲ ಅಂತಂದರೆ ಪವನ್ ಸುನೀಲ್ ಲೈಫ್ ಸ್ಟೈಲ್ ಹಾಗೆಯೇ sunithapavan ಚಾನಲ್ನ subscribe ಮಾಡಿಕೊಂಡು ಸಪೋರ್ಟ್ ಮಾಡಿ. ಇಲ್ಲಿ ಮೀನಾ ಬಂದಿರ್ತಾಳೆ ಅವರಮ್ಮರ ಮನೆಗೆ. ಯಾಕಮ್ಮ ನೀನೇ ಬರೋಕ್ಕೋದೆ, ನಾನು ಅಂಗಡಿ ಹತ್ರ ಬರ್ತಿದ್ನಲ್ಲಪ್ಪ ಅಂತ ಹೇಳಿ ಅವರಮ್ಮ ಹೇಳ್ತಾರೆ. ಮೀನವರಮ್ಮ, ಇಲ್ಲ ಅಮ್ಮ ನಾನೇ ಬಂದೆ ಅಂತೇಳಿ ಹೇಳ್ತಾರೆ. ಅಮ್ಮ ಹೇಗಿದ್ದೀರಮ್ಮ ಅಂತ ಕೇಳ್ತಾಳೆ. ನಾನು ಚೆನ್ನಾಗಿದ್ದೀನಿ ಕಣೆ ಅಂತ ಹೇಳ್ತಾಳಮ್ಮ. ಅಮ್ಮ ಏನಾಯಿತು ಅಮ್ಮ, ಯಾಕಮ್ಮ ಸಪ್ಪಗಿದ್ದೀರಾ, ಮಂಜ ಎಲ್ಲೋದ್ರಮ್ಮ, ಕನಕ ಆಲ್ರೆಡಿ ಆಫೀಸ್ಗೆ ಹೋದ್ಲಾ ಅಂತ ಹೇಳಿ ಕೇಳ್ತಾರೆ. ಕನಕ ಏನು ಓದ್ಲು ಕಣೆ, ಇವನು ಮಂಜ ಏನೋ ಸ್ಪೆಷಲ್ ಕ್ಲಾಸು ಆ ಕ್ಲಾಸು ಈ ಕ್ಲಾಸ್ ಅಂತ ಹೇಳಿಬಿಟ್ಟು ಹೋಗ್ತಿದ್ದಾನೆ ಕಣೆ ಅಂದಾಗ, ನನಗೂ ಹೇಳಿದ್ದಾನಲ್ಲಮ್ಮ ಅವ್ನು ಚೆನ್ನಾಗಿ ಸ್ಟಡಿ ಮಾಡಲಿ ಬಿಡು ಅಂತ ಹೇಳಿಬಿಟ್ಟು ಮೀನಾ ಹೇಳ್ತಾಳೆ. ಇಲ್ಲ ಕಣೆ, ಅವನು ಸ್ಪೆಷಲ್ ಕ್ಲಾಸಿಗಂತ ಹೋಗಿ ಯಾವ್ಯಾವಾಗೋ ಬರ್ತಾನೆ, ಬೆಳಗ್ಗೆ ಎಷ್ಟೊತ್ತಿಗೋ ಬರ್ತಾನೆ, ಕೇಳಿದರೆ ಒಂದು ರೆಸ್ಪಾನ್ಸ್ ಮಾಡಲ್ಲ ಸರಿಯಾಗಿ ಅಂತ ಅವರಮ್ಮ ಹೇಳ್ತಾರೆ. ಹಾಗೆ ಹೇಳಿದ ತಕ್ಷಣ ನಾನು ಕೂಡ ಬಟ್ಟೆ ಒಗಿತಿದ್ದೆ ಕಣೆ, ಅದರಲ್ಲಿ ಸಿಗರೇಟ್ ಎಲ್ಲ ಸಿಕ್ತು ನನಗೆ ಅಂತ ಹೇಳಿದ ತಕ್ಷಣ ಅವ್ರಿಗೆ ಕೋಪ ಬಂದ್ಬಿಡುತ್ತೆ ಮೀನಾಗೆ. ಮತ್ತು ಇಲ್ಲಿ ಇವರು ಕಾಯ್ತಾ ಇರ್ತಾರೆ ರೋಹಿಣಿಯವ್ರನ್ನ ಬರೋಕ್ಕೆ ಹೇಳ್ಬಿಟ್ಟು, ಬ್ಲ್ಯಾಕ್ ಮ್ಯಾನು. ಇಲ್ಲಿ ಕಾಯ್ತಾ ಇರಬೇಕಾದಾಗೆ ರೋಹಿಣಿ ರೋಹಿಣಿ ಫ್ರೆಂಡ್ ಇಬ್ಬರು ಬರ್ತಾರೆ. ಫ್ರೆಂಡ್ ಇದ್ಕೊಂಡು ರೋಹಿಣಿ ಇದ್ಕೊಂಡು ಇಲ್ಲೇ ನಿಲ್ಲಿಸಿ, ಅಲ್ಲೇ ನಿಂತಿದ್ದಾನೆ, ನಾವು ನಿಧಾನಕ್ಕೆ ನಡ್ಕೊಂಡು ಹೋಗೋಣ ಅಂತ ಹೇಳಿದಾಗ, ಯಾಕೆ ಭಯ, ಮುಂದೆ ಹೋಗಿ ನಿಲ್ಲಿಸ್ತೀನಿ ಬಾ ಅಂತೇಳಿ ಮುಂದೆ ಬಂದು ನಿಲ್ಲಿಸ್ತಾರೆ. ನಮ್ಮನ್ನು ಯಾಕೋ ಕರೆಸ್ಕೊಂಡಿದೀಯ ನೀನು ಅಂತ ಹೇಳ್ಬಿಟ್ಟು ರೋಹಿಣಿ ಫ್ರೆಂಡ್ ಕೇಳ್ತಾಳೆ. ನಿಮ್ಮನ್ನು ಯಾಕೆ ಕರೆಸ್ಕೊಂಡಿದ್ದೀನಿ ಅಂತಂದರೆ, ನಾನು ನನ್ನ ಯಾರನ್ನ ಕಿಡ್ನಾಪ್ ಮಾಡಿದ್ರೋ, ನನ್ನ ಯಾರು ಜೈಲಿಗೆ ಹಾಕ್ಸಿದ್ರೋ ನನಗೆ ಅದು ಬೆ ಗೊತ್ತಿಲ್ಲ. ಇಷ್ಟು ದಿನ ನಾನು ಜೈಲಲ್ಲಿದ್ದೆ, ನನಗೆ ಅದು ವಿಷಯನೇ ಗೊತ್ತಿಲ್ಲ. ಆದರೆ ಇವಾಗ ನಾನು ಜೈಲಿಂದ ಹೊರಗಡೆ ಬಂದಿದ್ದೀನಿ ಅಂತ ಹೇಳಿ ಹೇಳ್ತಾನೆ. ನೋಡು, ಒಳ್ಳೆ ಮಾತನಾಗ ಹೇಳ್ತಿದ್ದೀಯಾ, ನನ್ನ ಸುದ್ದಿಗೆ ನೀನು ಬಂದಿರ್ಬೋದು, ಆದರೆ ನನ್ನ ಮಗನ ಸುದ್ದಿಗೆ ಹೋದರೆ ಮಾತ್ರ ನಾನು ಸುಮ್ಮನೆ ಇರಲ್ಲ ಅಂತ ಹೇಳ್ಬಿಟ್ಟು ರೋಹಿಣಿ ಹೇಳ್ತಾಳೆ. ಓಹೋ, ಈಗ ಮಾತ್ರ ಮಗನ ಮೇಲೆ ನಿನ್ಗೆ ಅಕ್ರೆ ಬಂದಿದೆಯಾ? ಈ ಒಂದು ವರ್ಷದಿಂದ ಎಲ್ಲೋಗಿದೆ ನಿನ್ನ ಅಕ್ರೆ, ಬೇರೆ ಸಂಸಾರ ಜೊತೆ ಜೀವನ ಮಾಡ್ಕೊಂಡಿದ್ದೀಯಲ್ಲ, ಈಗ ಮಾತ್ರ ನಿನ್ನ ಮಗನ ಮೇಲೆ ಅಕ್ರೆ ಬಂದಿದೆಯಾ ಅಂತ ಹೇಳ್ಬಿಟ್ಟು ಅವ್ರು ಹೇಳ್ತಾರೆ. ಹಾಗೆ ಹೇಳಿದ ತಕ್ಷಣ ಅದೆಲ್ಲ ಕಟ್ಕೊಂಡು ನಿನಗೇನು ತಿಂಗಳ ತಿಂಗಳ ಸಂಬಳ ಬರುತ್ತಲ್ಲ ನಿನ್ನ ಅಕೌಂಟ್ಗೆ ಅಂತೇಳಿ ರೋಹಿಣಿ ಫ್ರೆಂಡ್ ಹೇಳ್ತಾಳೆ. ನನಗೆ ಅದೆಲ್ಲ ಬೇಡ ಅಂತಲೇ ಈಗ ನಾನು ಕೂಡ ನಮ್ಮ ಮನೆಯಲ್ಲಿ ನಿನ್ನ ಥರ ಸುಳ್ಳು ಹೇಳಿದ್ದೀನಿ. ಅಂದರೆ ನಾನು ಇಷ್ಟು ದಿನ ಜೈಲಲ್ಲಿ ಇದ್ನಲ್ವಾ, ಆ ಜೈಲಲ್ಲಿರೋದಕ್ಕೆ ನಾನು ನಮ್ಮ ಮನೆಯವ್ರಿಗೆ ನಾನು ಸಿಂಗಾಪುರಲ್ಲಿದ್ದೀನಿ ಅಂತ ಹೇಳಿ ಸುಳ್ಳು ಹೇಳಿದ್ದೀನಿ. ಈಗ ನಾನು ಮನೆಗೆ ಹೋಗಬೇಕು, ನಾನು ಏನಾದರೂ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಕೊತೀನಿ, ನನಗೆ ಮೂವತ್ತು ಲಕ್ಷ ಅಮೌಂಟ್ ಬೇಕು ಅಂತ ಹೇಳ್ಬಿಟ್ಟು ರೋಹಿಣಿನ ಕೇಳ್ತಾನೆ. ಕಲ್ಯಾಣಿ ಅಂತ ಕೇಳ್ತಾನೆ. ಅಂದರೆ ಕಲ್ಯಾಣಿ ಅಂತ ಹೆಸರು ಹೇಳಿರ್ತಾಳೆ ಅವಳು. ಹಾಗಾಗಿ ನೀನು ಮೂವತ್ತು ಲಕ್ಷ ದುಡ್ಡು ಕೊಟ್ಬಿಡು ಸಾಕು ನನಗೆ, ನೀನು ತಿಂಗಳ ತಿಂಗಳ ಅಮೌಂಟ್ ಕೊಡೋದು ಬೇಡ, ಒಂದೇ ಸರಿ ಸೆಟಲ್ಮೆಂಟ್ ಮಾಡಿಬಿಡು, ನಾನೇನಾದರೂ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಕೊಂಡು ಜೀವನ ಮಾಡ್ತೀನಿ ಅಂತ ರೋಹಿಣಿಗೆ ಕೇಳ್ತಾನೆ. ಕೇಳಿದ ತಕ್ಷಣ ಮೂವತ್ತು ಲಕ್ಷ ಅಲ್ಲ ಮೂವತ್ತು ರೂಪಾಯಿನೂ ಇಲ್ಲ ಅಂತ ಹೇಳಿ ರೋಹಿಣಿ ಹೇಳ್ತಾಳೆ. ಹಾಗಂದರೆ ಹೆಂಗೆ, ಸತ್ಯ ಬಯಲಾಗುತ್ತಷ್ಟೇ ಅಂತ ಹೇಳಿ ಹೇಳ್ತಾನೆ. ನಿನ್ನ ಗಂಡ ತುಂಬ ಚೆನ್ನಾಗಿ ಬಿಸ್ನೆಸ್ ಮಾಡ್ತಾನಲ್ಲ, ಇಸ್ಕೊಂಡು ಕೊಡು ಅಂತ ಹೇಳ್ಬಿಟ್ಟು ರೋಹಿಣಿಗೆ ಹೇಳ್ಬಿಟ್ಟು ಹೊರಟೋಗ್ತಾನೆ. ಇಲ್ಲಿ ಇವ್ರು ಇದ್ಕೊಂಡು ಲೆಕ್ಕ ಎಲ್ಲ ತಪ್ಪಾಗಿದೆಯಲ್ಲೋ, ಮಂಜ ಎಲ್ಲೋ ಹೋದ್ನಾ ಅಂತ ಅಂದಾಗ ಮಂಜು ಕರೆಕ್ಟಾಗಿ ಲೆಕ್ಕ ಕೊಡ್ತಿದ್ದೆ ಅಂತ ಹೇಳ್ಬಿಟ್ಟು ಇಲ್ಲಿ ಕಾಗೆ ಸುಬ್ಬ ಹೇಳ್ತಾ ಇರ್ತಾರೆ. ಇಲ್ಲಣ್ಣ ಇನ್ನೂ ಬಂದಿಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಇಲ್ಲಿ ಮೀನಾ ಎಂಟ್ರಿ ಕೊಡ್ತಾಳೆ. ಇನ್ನೊಬ್ಬರು ರೌಡಿ ಬಂದ್ಬಿಟ್ಟು ಅಣ್ಣ ನಾನು ಎಷ್ಟು ಹೇಳಿದ್ರು ಕೇಳಲಿಲ್ಲ ಅಣ್ಣ, ಅವ್ರು ಒಳಗಡೆ ಬಂದುಬಿಟ್ರು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಬರಲಿ ಬಿಡು ನಮ್ಮ ಅಕ್ಕ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಏನೋ ಅಕ್ಕ ನೀನು, ನಮ್ಮ ಮಂಜುನ ಏನೋ ಗೆಡ್ಸಿರೋದು ನೀನು, ನಮ್ಮ ಮಂಜುನ್ಗೆ ಏನೆಲ್ಲ ಮಾಡಿದ್ಯಾ ಗೊತ್ತಾ ನೀನು, ಅವನೆಂದು ಕುಡಿದಿಲ್ದನು ಕುಡಿತಾ ಇದ್ದಾನೆ, ಮತ್ತೆಂದು ಸಿಗರೇಟ್ ಅಂದದೆಲ್ಲ ಸೇದಿಲ್ದನು ಸೇತಿದ್ದಾನೆ, ಅದಕ್ಕೆಲ್ಲ ನೀನೇ ಕಾರಣ ಅಂತ ನಮಗೆ ಗೊತ್ತು ಅಂತ ಹೇಳ್ಬಿಟ್ಟು ಮೀನಾ ಹೇಳ್ತಾಳೆ. ಅಣ್ಣ ಅಕ್ಕ ಸಿಗರೇಟ್ ಸೇದೋದಕ್ಕೆ ನಾನ್ಕಿ ನನಗೆ ಯಾಕಕ್ಕ ಹೊಣೆ ಮಾಡ್ತಿದ್ಯಾ, ಅಯ್ಯೋ ಅವ್ನು ಸಿಗರೇಟ್ ನೋಡಿದಾನೆ ಸಿಗರೇಟ್ ಸೇದಿದ್ದಾನೆ, ಅದಕ್ಕೆ ನನ್ನಂದ್ರೆ ಹೆಂಗಕ್ಕ ನೀನು ಅಂತ ಹೇಳ್ಬಿಟ್ಟು ಅಕ್ಕ ಅಕ್ಕ ಅಂತಲೇ ಮಾತಾಡ್ತಾನೆ. ಏನೋ ಅಕ್ಕ ನೀನು, ಒಂದೇ ಮಾತನಾಗ ಹೇಳ್ತಿದ್ದೀನಿ, ನಮ್ಮ ಮಂಜುನ ನಮ್ಮ ಪಾಡಿಗೆ ಬಿಟ್ಬಿಡು ಬದುಕೊಳ್ಳೋಕ್ಕೆ, ಈ ರೀತಿ ಎಲ್ಲ ನಿನ್ನ ಕ್ಯಾರೆಕ್ಟರ್ ಉಪಯೋಗಿಸ್ಬೇಡ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಆಮೇಲೆ ನಿನ್ನ ನಾಲ್ಗೆ ತುಂಬ ಉದ್ದ ಹೋಗ್ತಿದೆ, ಏನೋ ಏನೋ ಅಂತ ಮಾತಾಡ್ತಿದ್ಯಾ, ನಾನು ಅವಾಗಿನಿಂದ ಅಕ್ಕ ಅಕ್ಕ ಅಂತ ಮರ್ಯಾದೆ ಕೊಟ್ಟರೆ ಇಷ್ಟೆಲ್ಲ ಮಾತಾಡ್ತಿದ್ಯಾ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಏನಾದ್ರು ಜಾಸ್ತಿ ಮಾತಾಡಿದೆ ಅಂದರೆ ಚಪ್ಪಲಿ ಕಿತ್ತೋಂಗೆ ಹೊಡಿತೀನಿ ಅಂತ ಮೀನಾ ಹೇಳ್ತಾಳೆ. ಹಾಗೆ ಹೇಳಿದ ತಕ್ಷಣ ಎದ್ದು ಹೊಡಿಯೋಕೆ ಹೋಗ್ತಾನೆ ಅವನು. ಹೊಡೆದೋಕೆ ಹೊಡಿಯೋಕೆ ಹೋದ ತಕ್ಷಣ ಇವಳು ಹೊಡಿಯೋಕೆ ಹೋಗ್ತಾಳೆ. ಹಂಗಂದ ತಕ್ಷಣ ಅವನು ಹೊಡಿಯೋಕೆ ಬರ್ತಾನೆ, ಇವಳು ಹೊಡಿಯೋಕೆ ಹೋಗ್ತಾಳೆ. ಒಬ್ರಿಗೊಬ್ರು ತಳ್ಳಾಡ್ಬಿಟ್ಟು ಕೆಳಗಡೆ ಬಿದ್ದು ಗ ಮೀನಾಗೆ ಗಾಯ ಆಗುತ್ತೆ. ಆದರೂ ಕೂಡ ಅವಳು ಎದ್ಬಿಟ್ಟು ಮತ್ತೆ ಹೊಡೆಯೋಣ ಅಂತ ಹೋಗ್ತಾಳೆ. ಹೊಡೆಯೋಣ ಅಂತ ಹೋದ ತಕ್ಷಣ ಅಲ್ಲಿ ಸೂರ್ಯ ಎಂಟ್ರಿ ಕೊಟ್ಬಿಡ್ತಾನೆ. ಸೂರ್ಯ ಎಂಟ್ರಿ ಕೊಟ್ಟು ಅವನ ಕೈ ಕಾಲೆಲ್ಲ ಮುರಿದು ಚೆನ್ನಾಗಿ ಚಚ್ಚಿ ಬಿಸಾಕಿ ಮೂಲೆಗೆ ಹಾಕ್ತಾನೆ. ಸಿಕ್ಕಾಪಟ್ಟೆ ಹೊಡೆದಾಕ್ತಾನೆ. ಮೀನಾ ಎಷ್ಟು ತಡೆದ್ರೂ ಕೂಡ ಅವ್ನು ತಡೆಯೋದೇ ಇಲ್ಲ. ನನ್ನ ಹೆಂಡ್ತಿ ಸುದ್ದಿಗೆ ಬರ್ತೀಯಾ, ನನ್ನ ಹೆಂಡ್ತಿ ಸುದ್ದಿ ಬರೋಕ್ಕೆ ಯಾರೋ ನೀನು, ನೀನು ಯಾರೋ ನೀನು, ನನ್ನ ಹೆಂಡ್ತಿಗೆ ಹೊಡಿತೀಯಾ, ಹೇಯ್ ಬೋಳಿ ಮಗನೇ, ನನ್ನ ಹೆಂಡ್ತಿ ಮೇಲೆ ಕೈ ಮಾಡ್ತೀಯಾ, ಹೆಂಗ್ಸ್ರ ಮೇಲೆ ಕೈ ಮಾಡ್ತೀಯನೋ ನೀನು, ಚೆಂಡಿ ನನ್ನ ಮಗನೇ ಅಂತ ನನ್ನ ಮಗನೇ ಅಂತ ಹೇಳ್ಬಿಟ್ಟು ಬಾಯಿಗೆ ಬಂದಂಗೆಲ್ಲ ಬೈದ್ಬಿಟ್ಟು ಚೆನ್ನಾಗಿ ಹೊಡೆದಾಕ್ಬಿಡ್ತಾನೆ ಸೂರ್ಯ. ಇನ್ನೊಂದು ಸರಿ ನನ್ನ ಹೆಂಡ್ತಿ ಸುದ್ದಿ ಬಂದರೆ ಕೈ ಮುರಿದು ಬಿಡ್ತೀನಿ ನಿಂದು ಅಂತ ಹೇಳ್ಬಿಟ್ಟು ಕೈನ ಮುರಿದೇ ಹಾಕ್ಬಿಡ್ತಾನೆ. ಮೀನಾ ನೀನು ಇಂಥ ರಾಕ್ಷಸರ ಹತ್ರ ಯಾಕೆ ಬಂದಿದ್ದೆ ಅಂದಾಗ, ಹರಿ ಬುದ್ಧಿ ಕಲ್ಸೋಕ್ಕೆ ಬಂದಿದ್ದೆ ಕಣ್ರಿ ಅಂದಾಗ ತಲೆ ಹಿಂಗೆ ಕೈ ಬಾರಮ್ಮ ಹೋಗೋಣ ಅಂತೇಳಿ ಹಿಂಗೆ ಹಾಕ್ತಾನೆ. ರಕ್ತ ಬಂದಿರುತ್ತೆ ಕೈಗೆ. ರಕ್ತ ಬಂದಿದೆಯಲ್ಲಮ್ಮ ಬಾರಮ್ಮ ಫಸ್ಟ್ ಹಾಸ್ಪಿಟ್ಲಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಹಾಸ್ಪಿಟ್ಲಿಗೆ ಅಲ್ಲಿಂದ ಹೊರಟು ಕರ್ಕೊಬರ್ತಾನೆ. ಇಲ್ಲಿ ರೌಡಿ ಇದ್ಕೊಂಡು, ಏ ಸೂರ್ಯ ಇವತ್ತು ನನ್ನ ಕೈ ಮುರಿದು ಹೋಗಿದ್ಯಾ, ಒಂದಿನ ಅದೊಂದಿನ ನಿನ್ನ ತಲೆ ತೆಗ್ದಿಲ್ಲ ಅಂದರೆ ಕೇಳೋ ನಾನು ಅಂತ ಹೇಳ್ಬಿಟ್ಟು ರೌಡಿ ಹೇಳ್ತಾ ಇರ್ತಾನೆ. ಮತ್ತು ಇಲ್ಲಿ ಮಾತುಕತೆ ಮಾತಾಡ್ಕೊಂಡು ಇವರಿಬ್ಬರು ಹಾಸ್ಪಿಟ್ಲಿಗೆ ಹೊರಟ್ಬಿಟ್ಟು ಬಂದು ಹಾಸ್ಪಿಟ್ಲಲ್ಲಿ ಒಂದು ಡಾ ಪ್ಯಾಚರ್ನ ಕಟ್ಸಿರ್ತಾರೆ ತಲೆಗೆ, ಸುಮಾರಾಗಿ ಏಟಾಗಿದೆ ಅಂತ ಹೇಳ್ಬಿಟ್ಟು. ಮತ್ತು ಇಲ್ಲಿ ಮೇಡಮ್ ಏನಾದರೂ ಜಾಸ್ತಿ ಸೀರಿಯಸ್ ಆಗಿದೆಯಾ ಅಂತ ಹೇಳಿ ಮೀನಾ ಕೇಳ್ತಾನೆ. ಅಲ್ಲ ಮೀನಾ ಮೇಡಮವ್ರನ್ನ ಕೇಳ್ತಾರೆ ಸೂರ್ಯ. ಕೇಳಿದ ತಕ್ಷಣನೇ ಇಲ್ಲ ಅಷ್ಟೊಂದೆಲ್ಲ ಏನು ಏಟಾಗಿಲ್ಲ, ನೀವೇನು ಅಷ್ಟೊಂದು ತಲೆ ಕೆಡಿಸ್ಕೊಬೇಡಿ, ಒಂದೇ ಒಂದು ಸ್ಕ್ಯಾನ್ ಮಾಡಬೇಕು, ಸ್ಕ್ಯಾನ್ ಮಾಡಿಸ್ಬೇಕು ಅಷ್ಟೇ ಅಂತ ಹೇಳ್ಬಿಟ್ಟು ಅಲ್ಲಿ ಡಾಕ್ಟರ್ ಹೇಳ್ತಾರೆ. ಸರಿ ಮೇಡಮ್ ಆಯಿತು ಮಾಡಿ ಅಂತ ಹೇಳ್ಬಿಟ್ಟು ಇವರಿಬ್ಬರು ಮಾತುಕತೆ ಕೂತ್ಕೋತಾರೆ. ಅಲ್ಲ ಕಣೆ ಮೀನಾ, ನನ್ನ ಬಿಟ್ಟು ನೀನು ಯಾಕೆ ಹೋಗಿದ್ದೆ ಒಬ್ಳು, ನಿನಗೇನು ಇತ್ತೀಚೆಗೆ ಭಾಳ ಧೈರ್ಯ ಬರ್ತಿದೆ, ಯಾವ ಧೈರ್ಯದ ಮೇಲೆ ಹೋದೆ ಅಂದಾಗ ಎಲ್ಲ ನಿನ್ನ ಮಹಿಮೆ ರೀ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಆದರೆ ನೀನು ನನಗೆ ಬುದ್ಧಿ ಹೇಳ್ತಿದ್ದೆ ಆ ಥರ ಪಡ್ಬೇಡ ಅಂತ, ನನಗಿಂತ ಮುಂಚೆ ಆ ಥರ ಪಟ್ಟು ಹೋಗಿದೆಯಲ್ಲ ಇವತ್ತು, ಏನು ಹೋಗಕ್ಕೆ ಹೋದೆ ನೀನು ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಏನಿಲ್ಲ ರೀ, ಈಗ ನನಗೆ ಬುದ್ಧಿ ಹೇಳಂಗಾಗಿದ್ದೀರಲ್ವ ನೀವು, ನಾನು ನಿಮಗೆ ಹೇಳ್ತಾ ಇದ್ದೆ, ಈಗ ನನಗೆ ಹೇಳ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು ಮೀನಾ ಹೇಳ್ತಾಳೆ. ಮತ್ತು ಸ್ಕ್ಯಾನಿಂಗಿಗೆ ಬನ್ನಿ ಮೇಡಮ್ ಅಂತ ಹೇಳ್ಬಿಟ್ಟು ಸ್ಕ್ಯಾನಿಂಗ್ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡು ಹೋದ ತಕ್ಷಣ ಇಲ್ಲಿ ಫೋನ್ ಮಾಡ್ತಾನೆ ಸೂರ್ಯ ಅವ್ರ ಅಮ್ಮನಿಗೆ. ಫೋನ್ ಮಾಡಿಬಿಟ್ಟು, ಅಮ್ಮ ಇವ್ರು ಇದ್ಕೊಂಡು ಸು ಸಿಕ್ಕಿದ್ಲೇನಪ್ಪ ಮೀನಾ ಅಂತೇಳಿ ಕೇಳ್ತಾರೆ. ಇಲ್ಲ ಕಣತೆ ಸಿಕ್ಕಿದ್ದಾರೆ, ನಾವು ಹಾಸ್ಪಿಟ್ಲಲ್ಲಿದ್ದೀವಿ ಅಂತ ಹೇಳಿದ ತಕ್ಷಣ ಏನಾಯ್ತಪ್ಪ ಅಂತ ಹೇಳಿ ಕೇಳ್ತಾರೆ. ಮೀನಾ ಹೇಗಿದ್ದಾಳೆ ಅಂತ ಹೇಳ್ಬಿಟ್ಟು, ಅತ್ತೆ ನೀವು ದಯವಿಟ್ಟು ಗಾಬರಿ ಆಗಲ್ಲ ಅಂದರೆ ನಾನು ಹೇಳ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ತಾನೆ ಸೂರ್ಯ. ಏನಾಯ್ತು ಹೇಳಪ್ಪ ಅಂತಂದಾಗ, ಏನಿಲ್ಲ ಅತ್ತೆ, ಒಂದು ಸಣ್ಣ ಏಟಾಗಿದೆ, ಹಾಸ್ಪಿಟ್ಲಲ್ಲಿ ಇದ್ದೀವಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆವಾಗ ಇವರು ತುಂಬ ಫೀಲ್ ಮಾಡಿಕೊಂಡು ಸಿಕ್ಕಾಪಟ್ಟೆ ಬೇಜಾರು ಮಾಡ್ಕೋತಾರೆ. ಅಪ್ಪ ಹಾಸ್ಪಿಟ್ಲ್ ಅಡ್ ಅಡ್ರೆಸ್ ಹೇಳಪ್ಪ, ನಾನು ಈಗಲೇ ಬರಬೇಕು ಫಸ್ಟು ಅಂತ ಹೇಳಿದಾಗ ಆವಾಗ ಸೂರ್ಯ ಅಡ್ರೆಸ್ ಎಲ್ಲ ಹೇಳ್ತಾನೆ. ಅಡ್ರೆಸ್ ಹೇಳಿದ ತಕ್ಷಣವೇ ಅತ್ತೆ ನೀವು ಗಾಬರಿ ಆಗಬೇಡಿ, ನಿಧಾನಕ್ಕೆ ಹಾಸ್ಪಿಟ್ಲ್ ಹತ್ರ ಬನ್ನಿ ಅಂತ ಹೇಳ್ಬಿಟ್ಟು ಸೂರ್ಯ ಫೋನ್ ಇಡ್ತಾನೆ. ಸೂರ್ಯ ಫೋನ್ ಇಟ್ಟ ತಕ್ಷಣವೇ ಅವರಮ್ಮ ಕೂಡ ತುಂಬ ಫೀಲ್ ಮಾಡಿಕೊಂಡು ಮೀನವ್ರ ಅಪ್ಪನ ಫೋಟೋ ಮುಂದೆ ಹೋಗ್ಬಿಟ್ಟು, ರೀ ಈ ಥರ ಆಗಿದೆ ನೋಡ್ರಿ ಇವತ್ತು ಮಂಜುನಿಂದ ಅಂತ ಹೇಳ್ಬಿಟ್ಟು ಬೇಡ್ಕೋತಾ ಇರ್ತಾರೆ. ಅಲ್ಲಿಗೆ ಮಂಜು ಕೂಡ ಎಂಟ್ರಿ ಕೊಡ್ತಾನೆ. ಮಂಜು ಎಂಟ್ರಿ ಕೊಟ್ಟ ತಕ್ಷಣವೇ ಹೋಗಿ ಇಟ್ಕೊಂಡು ಹೊಡೆದೇ ಬಿಡ್ತಾರೆ. ಏನೋ ನಿನಗೆ ನಿನ್ನಿಂದ ಇವತ್ತು ಎಂಥ ಪರಿಸ್ಥಿತಿ ಬಂದಿದೆ ಗೊತ್ತೇನೋ ಅಂತ ಹೇಳಿ ಕೇಳ್ತಾ ಇರ್ತಾರೆ. ಅಮ್ಮ ಏನಾಯ್ತಮ್ಮ ಅಂದಾಗ, ನಿನ್ನ ಫ್ರೆಂಡ್ ಇದ್ದಾನಲ್ಲ ಕಾಗೆ ಸುಬ್ಬ, ಅವನು ನಿಮ್ಮ ಅಕ್ಕನ ಚೆನ್ನಾಗಿ ಹೊಡೆದಿದ್ದಾನೆ ಕಣೋ, ನಿಮ್ಮ ಅಕ್ಕ ಹಾಸ್ಪಿಟ್ಲಿಗೆ ಅಡ್ಮಿಂಟ್ ಆಗಿದ್ದಾಳೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅಮ್ಮ ಏನಮ್ಮ ಹೇಳ್ತಿದ್ಯಾ ಅಂದಾಗ, ಹೌದು ಕಣೋ, ನಾನೇಕೆ ಸುಳ್ಳು ಹೇಳಿ, ಇವಾಗ ಫೋನ್ ಮಾಡಿದರು ಕಣೋ ನನಗೆ, ನಾನು ಹೊರಡ್ತಾ ಇದ್ದೀನಿ ಇವಾಗ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅಮ್ಮ ಸಮಾಧಾನ ಮಾಡ್ಕೊ, ನಾನು ಕೂಡ ಬರ್ತೀನಿ ಅಂತ ಹೇಳ್ಬಿಟ್ಟು ಮಂಜೆ ಹೇಳ್ತಾನೆ. ಹಾಗೆ ಹೇಳಿದ ತಕ್ಷಣ ಇವ್ರು ಇದ್ಕೊಂಡು ಕನಕಗೆ ಫೋನ್ ಮಾಡ್ತಾರೆ. ಕನಕಗೆ ಫೋನ್ ಮಾಡಿಬಿಟ್ಟು ನಿಮ್ಮ ಅಕ್ಕನಿಗೆ ಈ ಥರ ಆಗಿದೆ, ಬಾರೆ ನೀನು ಹಾಸ್ಪಿಟ್ಲಿಗೆ ಅಂತ ಹೇಳ್ಬಿಟ್ಟು ಅವರೇ ವಿಷಯನ ತಿಳಿಸ್ತಾರೆ. ಆ ರೀತಿ ವಿಷಯ ತಿಳಿಸಿದ ತಕ್ಷಣವೇ ಇಲ್ಲಿ ಮಂಜೆ ಏನು ಮಾಡ್ತಾನೆ, ಸೀದಾ ರೌಡಿಗಳ ಹತ್ರ ಬರ್ತಾನೆ. ರೌಡಿಗಳ ಹತ್ರ ಬಂದುಬಿಟ್ಟು, ಏಯ್ ಏನೋ ಆಗಿತ್ತು ನಿನಗೆ, ಏನೋ ನಿನ್ನ ಎಷ್ಟು ಒಳ್ಳೆ ಅಂದ್ಕೊಂಡಿದ್ದೆ, ನೀನು ನಮ್ಮ ಅಕ್ಕನ್ನೇ ಕೈ ಮಾಡಿದೀಯ ಅಂತಂದರೆ ನಿನ್ಗೆ ಎಷ್ಟು ಧೈರ್ಯ ಇರ್ಬೋದು, ನಮ್ಮ ಅಕ್ಕನ ಕೈ ಮಾಡೋಕ್ಕೆ ನಿನ್ಗೆ ಯಾರು ಅಧಿಕಾರ ಕೊಟ್ಟಿದ್ದು, ನೀ ರೀತಿ ಎಲ್ಲ ಮಾಡ್ತೀಯ ಅಂತ ನಾನು ಅಂದ್ಕೊಂಡಿರ್ಲಿಲ್ಲ ಅಂತ ಹೇಳ್ಬಿಟ್ಟು ಮಂಜಕ್ಕಾಗಿ ಸುಬ್ಬನ್ ಕೇಳ್ತಾರೆ. ಅಲ್ಲ ಕಣೋ, ಅವ್ರು ಅಷ್ಟೊಂದೆಲ್ಲ ಮಾತಾಡ್ಬೋದಾ ನಮ್ಮ ಅಣ್ಣನ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಏನೆಲ್ಲ ಮಾತಾಡಿದ್ರು, ಅವ್ರ ತಮ್ಮನ ಬಗ್ಗೆ ಅವ್ರು ಕೇರ್ ಮಾಡಿದ್ದಾರೆ, ನೀನು ಅವ್ರಿಗೆ ಕೈ ಮಾಡಿದೀಯಲ್ಲೋ, ನೀನು ಎಂಥವನ ನೀನು ಅಂತ ಹೇಳ್ಬಿಟ್ಟು ಮಂಜ ಬೈತಾ ಇರ್ತಾನೆ. ನೋಡು ಬಾ, ನಮ್ಮ ಅಕ್ಕನಿಗೆ ಫಸ್ಟು ಸಾರಿ ಕೇಳು, ಸಾರಿ ಕೇಳಿಲ್ಲ ಅಂತಂದರೆ ಸರಿರಲ್ಲ ಆಮೇಲೆ ಅಂತ ಹೇಳ್ಬಿಟ್ಟು ಕೇಳ್ತಾ ಇರ್ತಾನೆ. ನಾನು ಹೆಣ್ಮಕ್ಳು ಮುಂದೆ ಎಲ್ಲ ಸಾರಿ ಕೇಳಲ್ಲ, ನಾವು ಗಂಡ್ಮಕ್ಳು ಮರ್ಯಾದೆ ತೆಗೆಸ್ಕೊಳ್ಳ, ಸಾರಿ ಕೇಳಿ ನಾನೇಕೆ ಸಾರಿ ಕೇಳೋಣ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ನಿಮ್ಮ ಭಾವ ನನಗೆ ಕೈ ಮುರಿಯಂಗೆ ಹೊಡೆದಿದ್ದಾನೆ ಅಂತ ಹೇಳ್ಬಿಟ್ಟು, ಕೈ ಮುರಿಯಂಗೆ ಹೊಡೆದಿದ್ದಾನಲ್ಲ, ಅವ್ರು ಇನ್ನೂ ಸುಮ್ಮನೆ ನಿನ್ನ ಜೀವಂತವಾಗಿ ಬಿಟ್ಟಿರೋದೇ ದೊಡ್ಡ ವಿಷಯ, ನಿನ್ನ ಜೀವ ತೆಗಿಬೇಕಿತ್ತು, ಅವರು ಜೀವ ತೆಗ್ದಿಲ್ಲ ಅಷ್ಟೇ, ಬದುಕಿದೆಯಾ ನೀನು ಅದೃಷ್ಟವಂತ ಅಂತ ಅನ್ಕೋ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ನೋಡು ದಯವಿಟ್ಟು ಹೇಳ್ತಾ ಇದ್ದೀನಿ, ಬಂದು ಸಾರಿ ಕೇಳು ಅಂದಾಗ ನಾನು ಸಾರಿ ಕೇಳಲ್ಲ ಹೋಗೋ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಮಂಜ ಒಂದೇ ಮಾತಲ್ಲಿ ಹೇಳ್ಬಿಡ್ತಾನೆ, ನನಗೂ ನಿನಗೂ ಯಾವುದೇ ಸಂಬಂಧ ಇಲ್ಲ, ನನಗೂ ನಿನಗೆ ಇನ್ಯಾವತ್ತೂ ಸಂಬಂಧ ಇರಲ್ಲ ಅಂತ ಹೇಳ್ಬಿಟ್ಟು ರೌಡಿ ಹತ್ರ ಹೇಳಿ ಹೊರಟ್ಬಿಟ್ಟು ಬರ್ತಾನೆ. ಇಲ್ಲಿ ಮೀನಾಗೆ ಸ್ಕ್ಯಾನಿಂಗ್ ಎಲ್ಲ ಮಾಡಿಸ್ಬಿಟ್ಟು ಅವ್ರು ಹೇಳ್ತಾರೆ ಏನೂ ಪ್ರಾಬ್ಲಮ್ ಇಲ್ಲ, ಮನೆ ಕರ್ಕೊಂಡು ಹೋಗ್ಬೋದು ಅಂತ ಹೇಳ್ಬಿಟ್ಟು ಇಲ್ಲೊಂದು ಹತ್ರ ಕೂತಿರ್ತಾರೆ. ಅವಾಗ ಮೀನಾರಮ್ಮ ಬಂದ್ಬಿಟ್ಟು ತುಂಬ ಅಳ್ತಾ ಇರ್ತಾರೆ. ಕನಕನ ಅವ್ರ ಜೊತೆಗೆ ಬಂದಿರ್ತಾರೆ, ಹಾಗೆ ಮಂಜ ಕೂಡ ಬಂದಿರ್ತಾರೆ. ಅಮ್ಮ ನಿನಗೇನೂ ಆಗಿಲ್ಲಮ್ಮ, ಸುಮ್ಮನೆ ಸಮಾಧಾನದಾಗಿರು, ನಾನು ಎಷ್ಟು ಚೆನ್ನಾಗಿ ನಿನ್ನ ಜೊತೆ ಮಾತಾಡ್ತಾ ಇದ್ದೀನಿ ನೋಡು, ನನಗೇನು ಪ್ರಾಬ್ಲಮ್ ಆಗಿಲ್ಲ ಅಂತ ಹೇಳ್ಬಿಟ್ಟು ಮೀನಾ ಅವರಮ್ಮನಿಗೆ ಹೇಳ್ತಾರೆ. ಹಾಗೆ ಹೇಳಿದ ತಕ್ಷಣವೇ ನೋಡು ನಿಮ್ಮ ಅಕ್ಕನ ಪರಿಸ್ಥಿತಿ ಹೇಗಾಗಿದೆ ಅಂತ ಹೇಳ್ಬಿಟ್ಟು, ನಿನ್ನಿಂದ ನೋಡು ಎಷ್ಟೊಂದೆಲ್ಲ ಪ್ರಾಬ್ಲಮ್ ಕ್ರಿಯೇಟ್ ಮಾಡ್ಕೊಂಡಿದ್ದಾಳೆ ಅವಳು, ಯಾಕೋ ಈ ರೀತಿ ನನ್ನ ಹೊಟ್ಟೆ ಉರಿಸ್ತೀಯ ಅಂತ ಹೇಳ್ಬಿಟ್ಟು ಅವರಮ್ಮ ಬೈತಾಳೆ. ಅಕ್ಕ ಪ್ಲೀಸ್ ಅಕ್ಕ, ದಯವಿಟ್ಟು ನನ್ನ ಕ್ಷಮಿಸ್ಬಿಡು ಅಕ್ಕ, ಪ್ಲೀಸ್ ಅಕ್ಕ, ನಿನಗೇನು ಪ್ರಾಬ್ಲಮ್ ಆಗಿಲ್ವಲ್ಲ ಅಕ್ಕ, ದಯವಿಟ್ಟು ನನ್ನ ಕ್ಷಮಿಸ್ಬಿಡು ಅಕ್ಕ, ದಯವಿಟ್ಟು ನಾನು ಈ ಸರಿ ಇನ್ಮೇಲೆ ಯಾವತ್ತೂ ಈ ಥರ ತಪ್ಪಾಗ್ದಂಗೆ ನಾನು ನೋಡ್ಕೋತೀನಿ ಅಕ್ಕ ಅಂತ ಹೇಳ್ಬಿಟ್ಟು ಮಂಜ ಹೇಳ್ತಾನೆ. ಹಾಗೆ ಹೇಳಿದ ತಕ್ಷಣ ಅವರಮ್ಮ ಇದ್ಕೊಂಡು, ಅಲ್ಲ ಕಣೋ, ನಿಮಗೋಸ್ಕರ ಎಷ್ಟು ಕಷ್ಟಪಟ್ಟು ಎಲ್ಲ ಸಾಕಿ ನಿಮ್ಮನ್ನು ಓದಿಸಿದಾಳೆ ಕಣೋ ಅವಳು, ಯಾಕೋ ಅವಳು ಹೊಟ್ಟೆ ಉರಿಸ್ತೀಯಾ, ಕನಕೊಂದಿನ ಮದುವೆ ಆಗಬೇಕು ಕಣೋ, ಒಂದು ಹೆಣ್ಮಗಳಿದೆ ನಮ್ಮ ಮನೆಯಲ್ಲಿ, ಈ ರೀತಿ ಎಲ್ಲ ನೀನು ಮಾಡಿದರೆ ಆ ಮಗುನ ಮದುವೆ ಆಗೋರು ಯಾರೋ, ನೀನು ಯಾಕೋ ಈ ರೀತಿ ಎಲ್ಲ ಮಾಡ್ತೀಯ, ನೀನು ದಯವಿಟ್ಟು ಚೇಂಜ್ ಆಗು ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಇಲ್ಲಿ ಸೂರ್ಯ ಒಂದೇ ಸಮ ನೋಡ್ತಾ ಇರ್ತಾರೆ, ಅವ್ನು ಮಾಡೋದೆಲ್ಲ ಅವ್ನು ಮಾತಾಡೋದೆಲ್ಲ. ತಿರ್ಗಾ ಆಮೇಲೆ ಅವರಮ್ಮ ಹಂಗೆ ಹೇಳಿದ ತಕ್ಷಣ ಮಂಜ ಇದ್ಕೊಂಡು, ಅಮ್ಮ ದಯವಿಟ್ಟು ನನ್ನ ಕ್ಷಮಿಸ್ಬಿಡಮ್ಮ, ದಯವಿಟ್ಟು ಅಕ್ಕ ನನ್ನ ಕ್ಷಮಿಸ್ಬಿಡು ಅಕ್ಕ, ಇನ್ಯಾವತ್ತೂ ಈ ರೀತಿ ತೊಂದರೆ ಆಗಲ್ಲ ಅಕ್ಕ, ದಯವಿಟ್ಟು ನನ್ನ ಕ್ಷಮಿಸು, ನಾನು ಪ್ರಾಮಿಸ್ ಹೇಳ್ತಾ ಇದ್ದೀನಿ, ನಿನ್ನ ಮೇಲೆ ಆಣೆ ಮಾಡಿ ಹೇಳ್ತಾ ಇದ್ದೀನಿ, ನಿನ್ನ ಆಣೆಗೂ ನಾನು ಇನ್ಯಾವತ್ತೂ ಅವ್ರ ಜೊತೆಗೆ ಹೋಗಲ್ಲ ಅಂತ ಹೇಳ್ಬಿಟ್ಟು ಬಾ ಅವರಮ್ಮ ಅವ್ರ ಅಕ್ಕನ ಮೇಲೆ ಆಣೆ ಮಾಡಿಬಿಟ್ಟು ಅವ್ರ ಅಕ್ಕನ ಹಗ್ ಮಾಡ್ಕೊತಾನೆ. ಆವಾಗ ಅವನು ಚೇಂಜ್ ಆಗಿದ್ದಾನೆ ಅಂತಲೇ ಅರ್ಥ. ಇಲ್ಲಿ ಸೂರ್ಯ ಕೂಡ ಬರ್ತಾನೆ. ಸೂರ್ಯ ಬಂದ ತಕ್ಷಣ ನೋಡಪ್ಪ ಇವನು ಯಾವ ಥರ ಮಾಡಿದ್ದಾನೆ ಅಂತ ಹೇಳಿ, ನೋಡಿದೆ ಎಲ್ಲ ನೋಡಿದೆ ನಾನು, ಚೇಂಜಾಗಿ ಬದುಕಿದ್ರೆ ಸಾಕು ಅಷ್ಟೇ ಅಂತ ಹೇಳ್ಬಿಟ್ಟು ಮೀನಾ ಹೇಳ್ತಾ ಇರ್ತಾನೆ. ಮಂಜ ಸಿಕ್ಕಾಪಟ್ಟೆ ಹೇಳ್ತಾ ಇರ್ತಾನೆ. ಆಮೇಲೆ ಮೀನಾ ಕೂಡ ಸಿಕ್ಕಾಪಟ್ಟೆ ಹೇಳ್ತಾ ಇರ್ತಾರೆ. ಸರಿ ನೀವು ಮಾತಾಡ್ತಾ ಇರಿ, ನಾನು ಮಾತ್ರೆಗಳನ್ನ ತೊಗೊಂಡು ಬರಬೇಕು, ಸ್ವಲ್ಪ ಮಾತ್ರೆ ಬರ್ಕೊಟ್ಟಿದ್ದಾರೆ ಅಂತೇಳಿ ಅಲ್ಲಿಂದ ಸೂರ್ಯ ಹೊರಟ್ಬಿಟ್ಟು ಬರ್ತಾನೆ. ಇದಾಗಿತ್ತು ಇವತ್ತಿನ ಸಂಚಿಕೆ. ಮತ್ತೆ ನಾಳೆ ಸಿಗ್ತೀನಿ, ಅಲ್ಲಿವರೆಗೂ.